ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ಇಲ್ಲಿ mangalore ಒಂದು ಸಪ್ತಾಹ ಸಂತೆ ಅಂತ ಒಂದು ಸೇಲ್ ಬಂದಿದೆ. ಇದು ಬಂದೊಂದು ಟ್ವೆಂಟಿ ಏಯ್ಟಿಗೆ ಬಂದಿದೆ, ಇನ್ನೊಂದು ನವೆಂಬರ್ ಸೆಕೆಂಡ್ವರೆಗೆ ಇದೆ, ಅಂದರೆ ಸಂಡೇವರೆಗೆ ಇದೆ. ತಪ್ಪದೆ ಹೋಗಿ, ಯಾಕೆಂದರೆ ಇಲ್ಲಿ ತುಂಬ ಚೀಪ್ ರೇಟ್. ಎಲ್ಲ ಬೇರೆಗಳೆಲ್ಲ ಆಯ್ತಲ್ಲ ಮೇಲೆಲ್ಲ, ಅಲ್ಲೆಲ್ಲ ತುಂಬ ಜಾಸ್ತಿ ಸ್ವಲ್ಪ ರೇಟ್ ಇತ್ತು. ಇಲ್ಲಿ ತುಂಬ ಚೀಪ್ ಅಂದರೆ ತುಂಬ ಚೀಪ್ ರೇಟಲ್ಲಿದೆ. ಎಲ್ಲ ಹೋಮ್ ಪ್ರಾಡಕ್ಟ್ ಫುಡ್ಗಳು, ಫುಡ್ ಅಂದರೆ ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಆ ಥರದ್ದೆಲ್ಲ. ಇದೆಲ್ಲ ನೋಡಿ, ಇಲ್ಲಿ ಒಬ್ಬರು ಅಮ್ಮ ಇದ್ದಾರೆ, ಅವರ ಮನೆಯಲ್ಲಿ ಮಾಡಿದ್ದು ಸಾಂಬಾರು ಹುಡಿಗಳೆಲ್ಲ ಉಂಟು ಅವರ ಹತ್ರ. ಗಮ್ಮಂತ ಪರಿಮಳ ಬರ್ತದೆ ಅಲ್ಲಿ ಒಳಗೆ ಎಂಟ್ರಿ ಆದರೆ ಸಾಕು. ಇವರು ಇಪ್ಪತ್ತು ವರ್ಷದಿಂದ ಸೇಲ್ ಮಾಡ್ತಾ ಇದ್ದಾರಂತೆ. ಹಾಗೆಯೇ ಸ್ಯಾರಿಗಳು ತೌಸಂಡ್ ವರ್ ಒಳಗಡೆ ಎಲ್ಲ ಸ್ಯಾರಿಗಳು ತುಂಬ ಚೆನ್ನಾಗಿದೆ. Five hundred, seven hundred, eight ಹಂಡ್ರೆಡಿಗೆಲ್ಲ ಒಳ್ಳೊಳ್ಳೆ ಸ್ಯಾರಿಗಳಿದೆ. ಹಾಗೆಯೇ ಕುರ್ತಾಗಳು, ಕಾಟನ್ ಎಲ್ಲ ಕಾಟನ್ ಬಟ್ಟೆಗಳು
ಏಯ್ಟಿಯಿಂದ ಫೈವ್ ಏಯ್ಟಿಗೆ ಫಿನಿಶಿಂಗ್. ಇದೆಲ್ಲ ಫೈವ್ ಏಯ್ಟಿ ಅಲ್ಲಿಂದ ಎಲ್ಲ ಬಿಡಿಸಬೇಡ. ಈ ಥರ ಬರ್ತದೆ. ಇದರಲ್ಲಿ ಸುಮಾರು ಕಲರ್ಸ್ ಎಲ್ಲ ಇದೆ. ಮತ್ತೆ ಅದು ಬಿಟ್ಟರೆ ಇದು ಕಾಂತಾವರ ಅಂತ ಫುಲ್ಲು ಹ್ಯಾಂಡ್ ಎಂಬ್ರಾಯ್ಡ್ರಿ ನಾವೇ ಮಾಡಿಸೋದು. ಇದು ತೌಸಂಡ್ ಫೋರ್ ಹಂಡ್ರೆಡ್ ಆಗ್ತದೆ. ಫುಲ್ ಸೀರೆಗಿದೆ ಎಂಬ್ರಾಯ್ಡ್ರಿ. ಅದ್ರಲ್ಲಿ ಸುಮಾರು ಕಲರ್ಸ್ ಇದೆ.
ಇದು ಮ್ಯಾಮ್, ಇದೊಂದು
ಹಾಂ, ಇದು ಕಾಟನ್ ಪ್ಯೂರ್ ಕಾಟನ್. ಇದು ಪುಷ್ಪ ಎಲ್ಲ ಹಾಕಿ ಬರ್ತದೆ. ಇದು ಬಂದು ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಮತ್ತೆ ಈ ಥರ ಇದು ಸೆವೆನ್ ಫಿಫ್ಟಿ ಆಗುತ್ತೆ. ಇದು ಸುಮಾರು ಕಲರ್ಸ್ ಇದೆ. ಇದು ಕ್ರೇಪ್ ಸಿಲ್ಕ್ ಅಂತ.
ಕ್ರೇಪ್ ಸಿಲ್ಕಾ?
ಕ್ರೇಪ್.
ತುಂಬ ಚೆನ್ನಾಗಿದೆ. ಇದೆಷ್ಟು ಪ್ರೈಸ್?
ಇದು ನೈನ್ ಫಿಫ್ಟಿ. ಕಲರ್ಸ್ ಇದೆ.
ಇದು ಸೆವೆನ್ ಫಿಫ್ಟಿ ಅಲ್ಲ?
ಸೆವೆನ್ ಫಿಫ್ಟಿ. ಇದು ಮಲ್ ಕಾಟನ್ ಅಂತ, ಪ್ಯೂರ್ ಒಳ್ಳೆ ಕಾಟನ್ ಇದು. ಇದು ಬಂದು ನೈನ್ ಏಯ್ಟಿ ಆಗುತ್ತೆ. ಎಲ್ಲದರಲ್ಲೂ ಹಾಂ, ಫುಲ್ ಲೆಂತ್ ಇದೆ.
ಇದು ತುಂಬ ಲೆಂತ್ ಇದೆಯಾ ಸಾಕಷ್ಟು?
ನಮಗೆ ಇದು ಬರ್ತದೆ.
ಅಲ್ಲಲ್ಲ, ಈ ಥರ ಉದ್ದ ಸೆರಗು ಎಲ್ಲ.
ಇದೆ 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 ಫುಲ್ ಇದೆ. Pure cotton.
ನೋಡಿ. ಇದು ಕುರ್ತಾ, ಓನ್ಲಿ ಕುರ್ತಾಸ್ ಇದು. ಮತ್ತು ಕುರ್ತಾ ಸೆಟ್ ಸಹ ಇದೆ ಈ ಸ್ಟಾಲಲ್ಲಿ. ಇದು ಅಡ್ರೆಸ್ ಬಂದು ಬಿಟ್ಟು ನಮ್ಮ ಕೊಡಿಯಾಲ್ ಬೈಲ್ ಯೆನೆಪೋಯ ಹಾಸ್ಪಿಟಲ್ ಇದೆ ಅಲ್ಲ, ಆ ರೋಡಲ್ಲಿ ಹೋಗಬೇಕು. ಸ್ವಲ್ಪ ಮುಂದೆ ಹೋಗುವಾಗನೇ ಶ್ರೀನಿವಾಸ ಕಲ್ಯಾಣ ಮಂಟಪ ಅಂತಿದೆ, ಕಾಣಿಸ್ತದೆ ಅಲ್ಲಿ. ವಾಕಿಂಗ್ ಡಿಸ್ಟೆನ್ಸಲ್ಲೇ ಇದೆ ಮೇನ್ ರೋಡಿಂದ. ಇದೆಲ್ಲ ಹೋಮ್ ಪ್ರಾಡಕ್ಟ್ ಐಟಮ್ಗಳು, ಎಲ್ಲ ಮನೆಯಲ್ಲೇ ತಯಾರಿಸಿದ್ದು. ಹಾಗೆಯೇ ನೈಟಿಗಳು ನೋಡಿ, ಕಾಟನ್ ನೈಟಿಗಳೆಲ್ಲ ಇದೆ. ಹಾಗೆಯೇ ಸ್ಕರ್ಟ್ಗಳು ಸಾರಿಗೆ ಯೂಸ್ ಮಾಡೋ ಇನ್ನರ್ ವೇರ್. ಮತ್ತೊಂದು ಕಾಟನ್ ಸಾರಿ ಇದೆ ನೋಡಿ, ಫೋರ್ ಹಂಡ್ರೆಡ್ ರುಪೀಸಿಗೆ. ಈ ಅಮ್ಮನವರೆಲ್ಲ ಮುಂಚೆ ಕಾಲದಲ್ಲೆಲ್ಲ ಉಡ್ತಿದ್ರಲ್ಲ, ಮನೇಲಿ ಉಡಲಿಕ್ಕೆಲ್ಲ ಒಳ್ಳೆಯದದು. ಸಾಫ್ಟ್ ಕಾಟನ್, ನೀರಿಗೆ ಹಾಕಿದರೆ ಸಾಕು, ಫುಲ್ ಹತ್ತಿ ಥರಾನೇ ಇರುತ್ತೆ. ಸೆಕೆಯಲ್ಲೆಲ್ಲ ತುಂಬ ಒಳ್ಳೆಯದು ಆ ಸಾರಿ. ಹಾಗೆಯೇ ಇನ್ನೊಂದು ಮೆಟೀರಿಯಲ್ ಇದೆ ಅವರ ಹತ್ರ ಟೂ ಹಂಡ್ರೆಡಿಗೆ, ಅದು ಸಹ ಕಾಟನ್ನೇ, ಆದರೆ ಇದಂತೂ ಪ್ಯೂರ್ ಕಾಟನ್. ಹಾಗೆಯೇ ಕಾಟನ್ ಖಾದಿ ಶರ್ಟ್ಗಳು, ಇದು ಸಿಕ್ಸ್ ಫಿಫ್ಟಿಗೆ ಟು ಫಿಫ್ಟಿ ಎರಡು ಶರ್ಟ್ ಇದೆ, ಮತ್ತೆ ಬರುತ್ತೆ ತೋರಿಸ್ತೀನಿ. ಹಾಗೆಯೇ ಮಸಾಲ ಪದಾರ್ಥಗಳು. ಮತ್ತು ಜ್ಯುವೆಲ್ಲರಿಗಳು ಸಹ ಹಾಗೇನೆ ತುಂಬ ವೆರೈಟಿ ಡಿಸೈನ್ ಇದೆ. ಕಾಡಗಳೆಲ್ಲ ತುಂಬ ಚೆನ್ನಾಗಿದೆ. ಟೂ ಫಿಫ್ಟಿ ಟೂ ಹಂಡ್ರೆಡಿಗೆಲ್ಲ ಸಿಗುತ್ತೆ. ಹಾಗೆಯೇ ಸಿಂಗಲ್ ಬಲ್ ಬಳೆಗಳು ಮತ್ತು ಸರಗಳಂತೂ ಉಂಟಲ್ಲ, ಸಾರಿಗೆಲ್ಲ ವೇರ್ ಮಾಡಲಿಕ್ಕೆ ಗ್ರ್ಯಾಂಡ್ ಸಾರಿಗೆಲ್ಲ ದೊಡ್ಡ ದೊಡ್ಡ ಆ್ಯಂಟಿಕ್ ಸರಗಳೆಲ್ಲ ಇದೆ. ತುಂಬ ಚೆನ್ನಾಗಿದೆ, ಜಾಸ್ತಿ ರೇಟ್ ಇಲ್ಲ. ಹಾಗೆಯೇ ಅದರದ್ದು ಒನ್ ಗ್ರಾಮ್ ಗೋಲ್ಡ್ ಅದು ನಿಮಗೆ ಕಲರ್ ಮತ್ತು ರೀ ಹಾಕಿಸ್ಬೋದು. ನೋಡಿ ಕಾಡಗಳೆಲ್ಲ ಎಷ್ಟು ಚೆಂದ ಇದೆ. ಹಾಗೆಯೇ ಕಿವಿ ಓಲೆಗಳು ಸ್ಟೋನಲ್ಲೆಲ್ಲ ತುಂಬ ದೊಡ್ಡ ಗ್ರ್ಯಾಂಡ್ ಕಾಣುವ ಹಾಗೆಲ್ಲ ಇದೆ. ಇದು ನೋಡಿ ವಾಸ್ ಮಾಡುದ ಅದರಲ್ಲೆಲ್ಲ ಮಾಡಿದ ಇದರದ್ದು ಬ್ಯಾಗ್ಗಳು, ಬುಟ್ಟಿಗಳು. ಹಾಗೆಯೇ ಇಲ್ಲಿ ವೆರೈಟಿ ಪಾಪಡ್ ಹಪ್ಪಳ ಇದೆ. ತುಂಬ ವೆಜಿಟೇಬಲ್ಸ್ ಇದೆಲ್ಲ ಇದೆ ಹಪ್ಪಳಗಳು. ಹಾಗೆಯೇ ಇದು ಗರಂ ಮಸಾಲ ಐಟಮ್ಗಳೆಲ್ಲ. ಹಾಗೆಯೇ ಈ ಶಾಪಲ್ಲಿ ಬಂದು ಬಿಟ್ಟು ವುಡನಿದ್ ವುಡನಿಂದ ತಯಾರಿಸಿದ ಮಸಂಜರ್ಗಳೆಲ್ಲ ಇದೆ. ಕೈಯಲ್ಲಿ ನಿಮಗೆ ಫೇಸ್ ಮಸಂಜರ್ ಹಾಗೆಯೇ ಬಾಡಿ ಮಸಂಜರ್ ಎಲ್ಲ ಇದೆ ನೋಡಿ. ಅಡ್ರೆಸ್ ನಾನು ಇನ್ನೊಮ್ಮೆ ಹೇಳ್ತೀನಿ, Kodialbail, near Yenepoya hospital, Mangalore. ನಿಮಗೆ ಪಿ ಯು ಎಸ್ ಸೈಡಿಂದ ಪಿ ಯು ಎಸ್ ಅಲ್ಲಿ ಬಸ್ಸಲ್ಲಿ ಬರುವವರಿಗೆ ಪಿ ಯು ಎಸ್ ಅಲ್ಲಿ ಇಳಿದು ಸಹ ನಡ್ಕೊಂಡು ಹೋಗ್ಬೋದು, ಜಾಸ್ತಿ ದೂರ ಏನಿಲ್ಲ. ಹಾಗೆಯೇ ಸಿಟಿ ಸೆಂಟರ್ ಸೈಡಿಂದ ಸಹ ಬರ್ಬೋದು. ಹಾಗೆಯೇ ಇದು ನೋಡಿ ಜ್ಯುವೆಲ್ಲರಿ ಎಲ್ಲ ಇಡುವುದು ಪೆಟ್ಟಿಗೆಗಳು, ಆ್ಯಂಟಿಕ್ ಪೆಟ್ಟಿಗೆಗಳು ವುಡನ್ ವುಡನಿದ್ದು. ಹಾಗೆಯೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಯಾಕೆಂದರೆ ನಿಮಗೆ ನೆಕ್ಸ್ಟ್ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ ಬೆಲ್ ಪ್ರೆಸ್ ಮಾಡಿದರೆ. ಹಾಗೆಯೇ ಲೈಕ್ ಕಮೆಂಟ್ ಇರಲಿ, ಲೈ ಕಮೆಂಟ್ ಹಾಕಿ. ನೀವು ಹೋಗಿ ಬಂದವರು ಕಮೆಂಟ್ ಹಾಕಿ ಮರೆಯದೆ.
ನೋಡಿ, ಇದು ಬಾಲ್ಗಳೆಲ್ಲ ತುಂಬ ಹಾರ್ಡಿದೆ ಸ್ವಲ್ಪ. ಇದು ಸಂತೆ ಅಂದರೆ ಸಂತೆಯಲ್ಲೆಲ್ಲ ಇರ್ತದಲ್ಲ, ಅದೇ ಥರ ಎಲ್ಲ ಐಟಮ್ಸ್ ಇದೆ. ಈ ಸಲ ಅಂತೂ ಇಲ್ಲಿ ಎಂತ ಗೊತ್ತಾ ಸ್ಪೆಷಲ್ ಅಂದರೆ, ನಾವು ಭಟ್ನವರೆಲ್ಲ ಮಾಡ್ತಾರಲ್ಲ ಸಾಂಬಾರೆಲ್ಲ, ಸಾಂಬಾರು ರಸಮ್ ಎಲ್ಲ ಟೆಂಪಲಲ್ಲೆಲ್ಲ ಊಟ ಮಾಡಿರ್ತೀವಲ್ಲ, ಪರಿಮಳ ಪರಿಮಳ ರಸಮ್, ಅದರದ್ದು ಪುಡಿ ಎಲ್ಲ ಸಿಗ್ತದೆ, ಹುಡಿಯೆಲ್ಲ. ಅದು ಹಂಡ್ರೆಡ್ ಗ್ರಾಮ್ಸಿಗೆ ಸೆವೆಂಟಿ ರುಪೀಸ್ ಏಯ್ಟಿ ರುಪೀಸ್ ಎಲ್ಲ ಇದೆ. ಒಂದೊಂದು ಸ್ಟಾಲಲ್ಲಿ ಬೇರೆ ಬೇರೆ ರೇಟ್ ಇದೆ. ಹಾಗೆಯೇ ಚಟ್ನಿ ಪುಡಿಗಳು ಖಾಲಿ ನಿಮಗೆ ಗಂಜಿ ಊಟದೊಟ್ಟಿಗೆಲ್ಲ ಊಟ ಮಾಡ್ಬೋದು, ಅದೆಲ್ಲ ಅವೈಲೇಬಲ್ ಇದೆ ಈ ಸಂತೆಯಲ್ಲಿ. ಹಾಗೆಯೇ ಇದು ಮನೆಯಲ್ಲೇ ತರ ತಯಾರಿಸಿದ ಪಾತ್ರೆ ತೊಳೆಯೋದು ಲಿಕ್ವಿಡ್, ಹಾಗೆಯೇ ಬಟ್ಟೆ ವಾಶು, ವಾಷಿಂಗ್ ಮಿಷಿನಿಗೆ ಸಹ ಯೂಸ್ ಮಾಡ್ಬೋದು. ಹಾಗೆಯೇ ಫಿನೈಲ್ ನಿಮಗೆ ಅದು ಚಿಕ್ಕ ಬಾಟ್ಲು ಉಂಟಲ್ಲ, ಒನ್ ಫಿಫ್ಟಿ ಹೇಳ್ತಾರೆ ಬ್ಲ್ಯಾಕ್ ಕಲರಿದ್ದು, ಅದು ನೀವು ಒಂದು ಬಾಟ್ಲು ತಗೊಂಡ್ರೆ ಮನೆಯಲ್ಲಿ ಕೊಂಡೋಗಿ ಅದಕ್ಕೆ ನೀರು ಆ್ಯಡ್ ಮಾಡಿ ಹದಿನೈದು ಲೀಟರ್ವರೆಗೆ ಮಾಡ್ಬೋದು. ಸರಗಳು, ಜ್ಯುವೆಲ್ಲರಿಗಳು ತುಂಬ ವೆರೈಟಿ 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 ಇದೆ. ಹಾಗೆಯೇ ಇದೊಂದು ಮಿರರ್ ನೋಡಿ, ಆ್ಯಂಟಿಕ್ ಮಿರರ್. ಸಾರಿಗಳು ಹಾಗೆಯೇ, ಸಾರಿಗಳೆಲ್ಲ ಕಾಟನ್ ಖಾದಿ ಸಾರಿಗಳು, ತುಂಬ ಒಳ್ಳೊಳ್ಳೆ ಸಾರಿಗಳಿದೆ ಮತ್ತು ಚೀಪ್ ರೇಟ್ ಸಹ ಇದೆ. ಹಾಗೆಯೇ ಸಿಲ್ಕ್ ಸ್ಯಾರಿ ಸಹ ಇದೆ, ತೌಸಂಡ್ ಟೂ ಹಂಡ್ರೆಡ್ಗೆಲ್ಲ ಒಳ್ಳೊಳ್ಳೆ ಸಿಲ್ಕ್ ಸ್ಯಾರಿಗಳಿದೆ. ನೋಡಿ, ಇದು ಆ್ಯಂಟಿಕ್ ಡಿಸೈನ್ಗಳೆಲ್ಲ ನೋಡಿ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸ್ಯಾರಿಗಳಿಗೆಲ್ಲ, ಮದುವೆ ಫಂಕ್ಷನಿಗೆಲ್ಲ ಒಳ್ಳೆ ವೇರ್ ಮಾಡಲಿಕ್ಕೆ. ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ ಒಂದೊಂದಾಗಿ.
ಇದು ನೋಡಿ ಫೋಟೋ ಫ್ರೇಮ್ಗಳು, ಇದರದ್ದು ಪ್ರೈಸ್ ಎಷ್ಟಂತ ಹಾಕಿರಲಿಲ್ಲ ಅವರು, ಆದರೆ ಕಡಿಮೆನೇ ಪ್ರೈಸ್ ಇರ್ಬೋದು. ಹಾಗೆಯೇ ಪುಸ್ತಕಗಳೆಲ್ಲ ಇದೆ. ಹಾಗೆಯೇ ದೇವರಿಗೆ ಅಗರಬತ್ತಿಗಳೆಲ್ಲ, ಇದೆಲ್ಲ ಮನೆಯಲ್ಲಿ ತಯಾರಿಸಿದ ಅಗರಬತ್ತಿಗಳು. ನೋಡಿ ಪ್ಯೂರ್ ಕಾಟನ್ ಕುರ್ತಾ ಸೆಟ್ಗಳು. ಇದೆಲ್ಲ thousand, thousand two hundred, six hundred ಆ ಥರ ಎಲ್ಲ ಪ್ರೈಸ್ ಇದು ಸ್ಯಾರಿಗಳಿದೆ. ತುಂಬ ಚೆನ್ನಾಗಿದೆ. ಅದರಲ್ಲಿ ನಿಮಗೆ ಕಲರ್ಸ್ ಸಹ ಅವೈಲೇಬಲ್ ಇದೆ ಸ್ಯಾರಿಗಳಲ್ಲಿ ಸಹ. ನೋಡಿ ತೌಸಂಡ್ ಟೂ ಫಿಫ್ಟಿಗೆ ಈ ಸ್ಯಾರಿ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ ಸಿಲ್ಕ್ ಸ್ಯಾರಿಗಳು ಸಹ ತೌಸಂಡ್ ಟೂ ಫಿಫ್ಟಿಗೆಲ್ಲ ಒಳ್ಳೊಳ್ಳೆ ಸ್ಯಾರಿಗಳಿದೆ. ಹಾಗೆಯೇ ಈ ವಿಡಿಯೋವನ್ನು ಶೇರ್ ಮಾಡಿ ನೀವು ವಾಟ್ಸಪ್ಪಲ್ಲಿ ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸಿಗೆಲ್ಲ, ಯಾಕೆಂದರೆ ಎಲ್ಲರಿಗೆ ರೀಚ್ ಆಗಲಿ, ಇದು ಯೂಸ್ ಆಗಲಿ ಅವರಿಗೆ ಸಹ. ಇದು ಸಂಡೇವರೆಗಿದೆ, ನೆಕ್ಸ್ಟ್ ನವಂಬರ್ ಸೆಕೆಂಡ್ ಸೇಲ್.
ಇದೆಲ್ಲ ಕುರ್ತಾ ಸೆಟ್ಗಳು. ಹಾಗೆಯೇ ಇದೊಂದು ಇಲ್ಲಿ ಸ್ಪೆಷಲ್ ಏನಂದರೆ ಇದೊಂದು ಬ್ಯಾಗ್ಸ್ಗಳು ನೋಡಿ. ಇದು ಎಲ್ಲಿ ಸಹ ನಾನು ಸೇಲಲ್ಲಿ ಈವರೆಗೆ ನಾನು ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಹೋಗಿದ್ದೆಲ್ಲ, ಎಲ್ಲಿ ಸಹ ನೋಡಿಲ್ಲ. ತುಂಬ ಚೆನ್ನಾಗಿದೆ ಎಲ್ಲ ಹ್ಯಾಂಡ್ಮೇಡ್ ಬ್ಯಾಗ್ಸ್ಗಳು. ಹಾಗೆಯೇ ಮೊಬೈಲ್ ಇಡಲಿಕ್ಕೆಲ್ಲ ಚಿಕ್ಕ ಚಿಕ್ಕ ಬ್ಯಾಗ್ ಇದೆ. ಹಾಗೆಯೇ ಹ್ಯಾಂಡ್ ಪರ್ಸ್ಗಳು. ಇದು seven fifty, eight fifty, thousand ಆ ಥರ. ಇದಕ್ಕೆ ತೌಸಂಡ್ ಅಂತೆ ನೋಡಿ. ತುಂಬ ಡಿಫ್ರೆಂಟಾಗಿ ವೆರೈಟಿ ಆಗಿದೆ. ಇದು ನೋಡಿ, ಇದು ಮನೆಗಳಿಂದನೇ ತಯಾರಿಸಿದ ಬ್ಯಾಗ್. ಇದು ಸಂಗೀಸಲ್ಲಿ ಹೆಣೆದದ್ದು. ಅದಕ್ಕೆ ಸಹ ತೌಸಂಡ್ ರುಪೀಸ್. ಒಂದಕ್ಕಿಂತ ಒಂದು ಚೆಂದ ಇದೆ ಇದು ಬ್ಯಾಗ್. ಇದು ಹ್ಯಾಂಡ್ಮೇಡ್ ಆದ ಕಾರಣ ಅವರಿಗೆ ಜಾಸ್ತಿ ಏನು ಲಾಭ ಸಿಗೋದಿಲ್ಲ, ಯಾಕಂದರೆ ಇದಕ್ಕೆ ಐಟಮ್ಸೇ ತಗೊಳ್ಬೇಕು, ಮತ್ತು ಅದರಲ್ಲಿ ತುಂಬ ಕೆಲಸ ಉಂಟು ಅದು ಮಾಡಲಿಕ್ಕೆ. ಇದೆಲ್ಲ ಕೈಯಿಂದ ಹಣದ ಸರಗಳೆಲ್ಲ ನೋಡಿ. ಇವರ ಹತ್ರ ಸಹ ಸಾರಿಗಳೆಲ್ಲ ಇದೆ ನೋಡಿ. ಇದು ಬಾಂದಿನಿ ಸರ, ಇದು ತುಂಬ ಚೆನ್ನಾಗಿದೆ.
ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಹಾಗೆಯೇ ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ಬೇರೆಲ್ಲ ವೀಡಿಯೋಸ್ ಎಲ್ಲ ಇದೆ, ಅದನ್ನು ವಿಸಿಟ್ ಚಾನಲಿಗೆ ವಿಸಿಟ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಅದು ಎಕ್ಕದು ಎಣ್ಣೆ ನೋವಿಗೆ ಹಾಗೆಯೇ ಅಸ್ತಮಕ್ಕೆಲ್ಲ ಇದೆ. ಹಾಗೆಯೇ ಹೇರ್ ಆಯಿಲ್ ಸಹ ಇದೆ ಎಕ್ಕ ಗಿಡದ್ದೇ. ಇದು ನೋಡಿ ಚಿನ್ನೆದು ಮಾತ್ರ ಇದೆ, ಇದಕ್ಕೆ ತರ್ಟಿ ರುಪೀಸ್ ಏನಾ, ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ತಾರೆ ಇದು. ಇದು ಮಕ್ಕಳೆಲ್ಲ ಹಠ ಮಾಡ್ತಾರಲ್ಲ ಚಿಕ್ಕ ಇರುವಾಗ, ಅದಕ್ಕೆಲ್ಲ ಕೊಡ್ತಾರೆ. ಇಲ್ಲಿ ಕಷಾಯ ಹುಡಿ, ಹಾಗೆಯೇ ಎಣ್ಣೆಯಲ್ಲಿ ಫ್ರೈ ಮಾಡಿದ ಹಸ್ ಅದು ಹಸಿಮೆಣಸು, ಹಾಗೆಯೇ ಪಾಪಡ್ಗಳು, ಹಪ್ಪಳಗಳು. ಇದು ಎರಡು ಮೂರು ಸ್ಟಾಲ್ ಇದೆ ಇದರದ್ದು, ಮೂರು ನಾಲ್ಕು ಸ್ಟಾಲ್ ಇದೆ. ಅಂದರೆ ಬೇರೆ ಬೇರೆ ವೆರೈಟಿ ಹಪ್ಪಳಗಳೆಲ್ಲ ಇದೆ ಬೇರೆ ಬೇರೆ ಶಾಲ್ ಸ್ಟಾಲ್ಗಳಲ್ಲಿ. ಮತ್ತು ಇದು ಜ್ಯೂಸ್ ನಿಮಗೆ ಪ್ಯೂರ್ ನ್ಯಾಚುರಲ್ ಜ್ಯೂಸು, ಜಿ ಇದು ಜಿಂಜರ್ ಜ್ಯೂಸ್ ಎಲ್ಲ ಇದೆ, ನಿಮಗೆ ಕಫಕ್ಕೆಲ್ಲ ಒಳ್ಳೆಯದಿದು. ಹಾಗೆಯೇ ಉಪ್ಪಿನಕಾಯಿಗಳು ನೋಡಿ, ಒಂದು ಹತ್ತರಿಂದ ಹದಿನೈದು ಬಗೆ ಉಪ್ಪಿನಕಾಯಿಗಳುಂಟು. ಕರಂಡೆ ಪುಳಿದು, ಹಾಗೆಯೇ ಲೆಮನ್, ಹಾಗೆಯೇ ತರಕಾರಿದು, ಹಾಗೆಯೇ ಮಾವಿನ ಹಣ್ಣು, ಮಾವಿನಕಾಯಿ, ಅಂಬಡೆ, ಇನ್ನೂ ಸಹ ತುಂಬ ಬಗೆದು ಉಪ್ಪಿನಕಾಯಿ ಇದೆ ಅವ್ರ ಹತ್ರ. ಮತ್ತು ಗೀ ಇದೆ, ನ್ಯಾಚುರಲ್ ಪ್ಯೂರ್ ಗೀ ಇದೆ. ಹಾಗೆಯೇ ಹಲಸಿನ ಗುಜ್ಜೆ ಉಂಟಲ್ಲ ಕಾಯಿ, ಅದರ ಸಹ ಉಪ್ಪಿನಕಾಯಿ ಇದೆ ಇಲ್ಲಿ.
ಈ ಸಂತೆಯಲ್ಲಿ ಉಂಟಲ್ಲ, ಮನೆಗೆ ಬೇಕಾಗುವ ಎಲ್ಲ ಐಟಮ್ಸ್ ಇದೆ, ಒಮ್ಮೆ ಶಾಪಿಂಗ್ ಮಾಡಿ ಬರ್ಬೋದು. ಹಾಗೆಯೇ ಇದು ಕಾಯಿ ಹೋಳಿಗೆ ನೋಡಿ, ತರ್ಟಿ ರುಪೀಸಿಗೆ ಪ್ಯಾಕೆಟ್. ಇದೆಲ್ಲ ಮನೆಯಲ್ಲಿ ಮಾಡಿದ್ದು ಹೋಮ್ ಪ್ರಾಡಕ್ಟ್ಗಳೆಲ್ಲ. ಅವಲಕ್ಕಿ, ಹಾಗೆಯೇ ಅದು ಚರ್ಮುರಿ, ಮಸಾಲೆ ಚರ್ಮುರಿ. ಹಾಗೆಯೇ ಇದು ಪ್ಯಾಂಟ್ಗಳು ನೋಡಿ, ಇದು ಯಾವುದಕ್ಕೆ ಸಹ ಯೂಸ್ ಆಗ್ತದೆ. ಎಲ್ಲ ಎಲ್ಲ ಪ್ಯಾಂಟ್ಗಳು ಟಾಪ್ಸಿಗೆಲ್ಲ ವೇರ್ ಮಾಡ್ಬೋದು, ಮ್ಯಾಚಿಂಗ್ ಮಾಡಿ. ಪ್ಯೂರ್ ಕಾಟನಲ್ಲಿದೆ. ಹಾಗೆಯೇ ಇದು ಕುಷನ್ ಕವರ್ಗಳು, ನಾಲ್ನೂರಕ್ಕೆ ನಾಲ್ಕು ಇದು ಪೀಸ್. ನೀವಿಲ್ಲಿ ಹೋಗುವಾಗ ಉಂಟಲ್ಲ, ಒಂದು ಹನ್ನೆರಡು ಗಂಟೆ ಹಾಗೆ ಹೋಗಿ. ಬೆಳಿಗ್ಗೆಲ್ಲ ಎಲ್ಲ ಸ್ಟಾಲ್ಗಳು ಓಪನ್ ಆಗಿರೋದಿಲ್ಲ, ಲೇಟಾಗಿ ಓಪನ್ ಮಾಡ್ತಾರೆ. ಯಾಕೆಂದರೆ ಬೆಳಿಗ್ಗೆ ಯಾರು ಕಸ್ಟಮರ್ ಅಷ್ಟು ಇರುವುದಿಲ್ಲಲ್ಲ, ಹಾಗಾಗಿ ಅವರು ಸಹ ಸ್ಟಾ ಇದು ಶಾಪ್ನವರು ಸಹ ಲೇಟ್ ಬರ್ತಾರೆ. ಹಾಗೆ ನೀವು ಹನ್ನೆರಡು ಗಂಟೆ ಮೇಲೆ ಹೋಗಿ, ಎಂಟು ಗಂಟೆವರೆಗೆ ಇರ್ತದೆ ಇದು. ನೋಡಿ, ಇದು ಬಳೆಗಳೆಲ್ಲ ನಿಮಗೆ ಇದು ಒನ್ ಗ್ರಾಮ್ ಗೋಲ್ಡು. ಇದು ನಿಮಗೆ ಕಲರ್ ಹೋದರೆ ಮತ್ತೆ ಫಿಫ್ಟಿ ರುಪೀಸ್ ಎಲ್ಲ ಕೊಟ್ಟು ಕಲರ್ ಹಾಕಿಸ್ಬೋದು ಇದಕ್ಕೆ. ಹಾಗೆಯೇ ಟೂ ಫಿಫ್ಟಿ, ಟೂ ಹಂಡ್ರೆಡ್ ಇದೆಲ್ಲ ಕಾಡಗಳು. ಹಾಗೆಯೇ ವಿಡಿಯೋ ನೋಡಿದ ನಿಮಗೆಲ್ಲರಿಗೆ ಸಹ ಧನ್ಯವಾದ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ನಿಮ್ಮ ಸಪೋರ್ಟ್ ಹೀಗೇ ಇರಲಿ.